ಎಲ್ರಿಗೂ ನಮಸ್ಕಾರ. ನಮ್ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾಗಿ ಸ್ವಾಗತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ನಾವೇ ಕಂಡ ಕನಸು ಅನಲೇ.
ಏಳು ಹೆಡೆಯ ಸರ್ಪದ ರೂಪ ಸುಬ್ರಹ್ಮಣ್ಯನೇ.
ಆ, ಇವತ್ತು ನಾನು ನನ್ನ ಧರ್ಮಪತ್ನಿ ಇರುವಂತಹ ಸ್ಥಳ ಆ, ಸುಕ್ಷೇತ್ರವಾಗಿರುವಂತಹ ಘಾಟಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಒಂದು ಅಂಗಳದಲ್ಲಿದ್ದೇವೆ. ಆ ಕಾರಣ ಏನು ಅಂತ ಹೇಳಿದ್ರೆ, ಆ ನನ್ನ ಮತ್ತೆ ನನ್ನ ಧರ್ಮಪತ್ನಿಯ ಮತ್ತು ಆ, ಘಾಟಿ ಕುಕ್ಕೆ ಸುಬ್ರಹ್ಮಣ್ಯ ಎರಡು ನೋಡಿ ಬಾಯಿಗೆ ಹಾಗೆ ಬರುತ್ತೆ, ಸುಬ್ರಹ್ಮಣ್ಯ ಸ್ವಾಮಿಯ ಆ ಒಂದು ಆಶೀರ್ವಾದ ಮತ್ತೆ ನಂಟು ನಮ್ಮ ಪ್ರೀತಿಗೂ ನಮ್ಮ ದಾಂಪತ್ಯಕ್ಕೂ ಎರಡೂ ಕೂಡ ಇದೆ. ಯಾವ ತರ ನಂಟಿದೆ ನಮ್ಮ ಪ್ರೀತಿಗಾಗ್ಲಿ ನಮ್ಮ ದಾಂಪತ್ಯಕ್ಕಾಗ್ಲಿ ಅಂತ ತಿಳಿಸೋದಕ್ಕೆ ಅಂತಾನೆ ಬಂದಿದ್ದೀವಿ ಇವತ್ತು. ಸೊ ಒಟ್ಟಾರೆಯಾಗಿ ನಮ್ಮ ಪ್ರೀತಿ ಮತ್ತೆ ದಾಂಪತ್ಯಕ್ಕೆ ಎಷ್ಟು ಮಟ್ಟಿಗೆ ನಂಟಿದೆ ಅನ್ಸುತ್ತೆ ನಿಮಗೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ?
ನಂಟು ಅಂದ್ರೆ ನಾವು ಬಂದಿದ್ದು ಒಂದೇ ಸಲ. ಆಗ ಬಂದಾಗೂ ಅಷ್ಟೇ ಆ, ನವಗ್ರಹ ಹತ್ರ ಬಂದಿದ್ವಿ. ಒಳಗಡೆಗೂ ಇನ್ನೂ ಪ್ರದಕ್ಷಿಣೆ ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ಬಂದ್ರೆ ಸತಿಪತಿಯಾಗೆ ಬಂದು ಆ, ನಿಮ್ ಮುಂದೆ ನಿಂತ್ಕೊಂತೀವಪ್ಪ ಅಂತ ಬೇಡಿ ಹೋದವರು. ಇವತ್ತು ಸತಿಪತಿಯಾಗೆ ಬಂದಿದೀವಿ. ಅದು ತುಂಬಾ ಹೆಮ್ಮೆ ಮತ್ತೆ ತುಂಬಾ ಖುಷಿ ಅನ್ಸ್ತಿದೆ. ಈ ದೇವ್ರ ಮಹಿಮೆ ಏನು ಅಂತಂದ್ರೆ ಅವತ್ತು ಬೇಡ್ಕೊಂಡು ಹೋಗಿದ್ ನಮ್ಗೆ ಇವತ್ತು ಅದ್ ಫಲ್ಸಿದೆ ಅಂತ ಒಂದ್ ತುಂಬಾ ಖುಷಿ ಇದೆ. ಅದು ಹೇಳ್ಕೊಳಕ್ ಆಗ್ತಿಲ್ಲ.
ಅಂದ್ರೆ ಒಟ್ಟಾರೆಯಾಗಿ ನೋಡಿ, ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಅಂಗಳಕ್ಕೆ ಬಂದಿದ್ದೀವಿ, ಆದ್ರೂ ಕೂಡ ಒಳಗಡೆ ಹೋಗ್ಲಿಲ್ಲ. ಅದಕ್ಕೂ ಒಂದು ಕಾರಣ ಇದೆ.
ಹ್ಮ್
ಏನು ಅಂತ ಹೇಳಿದ್ರೆ, ಮದುವೆಗೂ ಮುಂಚೆ ಪ್ರೀತಿಯಲ್ಲಿದ್ದಾಗ ಒಂದ್ಸಾರಿ ಬಂದಿದ್ವಿ, ಬಂದು ಬೇಡ್ಕೊಂಡಿದ್ವಿ ಸ್ವಾಮಿಯನ್ನ. ಆ
ಒಂದೇ ವರ್ಷಕ್ಕೆ ಕೇಳ್ಕೊಂಡಿದ್ದು.
ಎಸ್,
ಇವ್ರ ಬರ್ಡೇನ ನನ್ ಬರ್ಡೇನ ಇವ್ರ ಬರ್ಡೇನ ಇತ್ತು. ನೆಕ್ಸ್ಟ್ ಬರ್ಡೇ ಬರೋಷ್ಟೊತ್ತಿಗ ನಮ್ಮಿಬ್ರಿಗೂ ಒಂದು ಮದ್ವೆ ಆಗ್ಬೇಕು ಅಂತ ಕೇಳ್ಕೊಂಡಿದ್ದು.
ಮದ್ವೆ ಆಗ್ಬೇಕು.
ಮೊದ್ಲೇ ನಂಗೆ ನಿನ್ ಬರ್ಡೇ ಅನ್ಸುತ್ತೆ, ನಿನ್ ಬರ್ಡೇ ಮುಂಚೆನೆ ನಂಗೆ ಎಂಗೇಜ್ಮೆಂಟೇ ಆಗೋಯ್ತು.
ಹಾ
ಅವತ್ ಎಂಗೇಜ್ಮೆಂಟ್ ಅಲ್ಲಿ ನೆಕ್ಸ್ಟ್ ಬಂದೋದ್ವಿ. ಯಾಕಂದ್ರೆ ಸಂತೃಪ್ತಿ ಆಗೋದ್ವಿ, ಅಪ್ಪ ಒಂದ್ ವರ್ಷಕ್ಕೆ ನೀನ್ ಅದು ಅದು ಪ್ರತಿಫಲ ಕೊಟ್ಬಿಟ್ಟೆ ಅಲ್ಲ ಅಂತ ಹೇಳಿ.
ನೋಡಿ, ಒಂದು ವರ್ಷ ಬೇಡ್ಕೊಂಡಂತ ಒಂದು ವರ್ಷದಲ್ಲೇ ಗಂಡ ಹೆಂಡತಿಯನ್ನಾಗಿ ಈ ಸ್ವಾಮಿ ನಮ್ಮನ್ನ ಮಾಡಿದ್ರು. ಆ ಮಾಡಿದ ನಂತರ ಬರ್ತೀವಿ ಅಂತ ಹೇಳಿದ್ವಿ, ಆದ್ರೆ ಇನ್ನು ಬಂದಿದೀವಿ, ಬಟ್ ಒಳಗಡೆ ದರ್ಶನಕ್ಕೆ ಹೋಗ್ಲಿಲ್ಲ.
ಹೌದು,
ಯಾಕೆ ಅಂತ ಹೇಳಿದ್ರೆ ಒಂದು ನಿಬಂಧನೆ ಹಾಕೊಂಡಿದ್ವಿ, ಒಂದು ಕೋರಿಕೆ ಇದೆ. ಏನು ಅಂತ ಹೇಳಿದ್ರೆ, ಮದುವೆಗೂ ಮುಂಚೆ ಒಂದ್ಸಲ ಬಂದಿದ್ವಿ, ತದನಂತರ ಎಂಗೇಜ್ಮೆಂಟ್ ಹಾಲ್ ಆದ್ಮೇಲೆ ಒಂದ್ಸಲ ಬಂದಿದ್ವಿ. ಬಂದ್ರು ಕೂಡ ಈಗ ಒಂದ್ಸರಿ ಬಂದಿದೀವಿ, ಬಂದ್ರು ಕೂಡ ಒಳಗಡೆ ಹೋಗ್ಲಿಲ್ಲ. ಕಾರಣ, ನಾವು ಇಲ್ಲಿ ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ, ನಮ್ಮ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ನಮ್ಮ ಇಬ್ಬರ ಒಂದು ಆ ಕನಸು, ಉದ್ದೇಶ, ಒಂದು ಭಕ್ತಿ ಅಂತಾನೆ ಹೇಳ್ಬೋದು. ಯಾವತ್ತು ನಾವು ಒಂದು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಈ ಘಾಟಿ ಸುಕ್ಷೇತ್ರದಲ್ಲಿ, ಅವತ್ತು ಅಂದು ನಾವು ಸ್ವಾಮಿಯ ದರ್ಶನ ಪಡೆಯೋದಕ್ಕೆ ಯೋಗ್ಯರು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕೋರಿಕೆನ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಈಡೇರಿಸಿದ್ದಾರೆ, ಅವರ ಈಡೇರಿಕೆನ ನಾವು ಬಗೆಹರಿಸ್ಬೇಕಲ್ವಾ?
ಆ ಒಂದೇ ಒಂದ್ ಈಡೇರಿಕೆ ಒಂದ್ ವರ್ಷದೊಳಗಡೆ ಈಡೇರ್ಸ್ಕೊಟ್ಬಿಡಪ್ಪ ಅಂತ ಕೇಳಿದ್ದಕ್ಕೆ ಅವ್ರು ವರ್ಷದೊಳಗಡೆ ಈಡೇರ್ಸ್ಕೊಟ್ರು.
ಅವ್ರು ಒಂದು ವರ್ಷದೊಳಗಡೆ ಈಡೇರಿಸಿದ್ರು.
ಬಟ್ ಇನ್ನು ನಾವ್ ಅದ್ರ ಒಳಗಡೆ ಇನ್ನು ಹೋಗಕ್ ಆಗ್ತಿಲ್ಲ.
ಎಸ್, ಈಗ್ಲೂ ಅಷ್ಟೇ ಪ್ರತಿ ಸಾರಿ ಬಂದಾಗ್ಲೂ ಹೊರಗಡೆ ನಿಂತ್ಕೊಂಡು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ತಂದೆ ಆ ನಿನ್ಗೆ ಏನ್ ನಾವು ಕೋರಿಕೆ ಇಟ್ಟಿದೀವಿ ಅದನ್ನ ಈಡೇರಿಸುವಂತ ಶಕ್ತಿ ಕೊಡು, ಯುಕ್ತಿ ಕೊಡು, ದಾರಿ ಕೊಡು.
ಅದಕ್ಕೂ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡ್
ನಾವು ಖಂಡಿತವಾಗ್ಲೂ ಅದನ್ನ ಈಡೇರಿಸ್ತೀವಿ. ಈಡೇರಿಸಿದಾದ ನಂತರ ನಾವು ಒಳಗಡೆ ಬಂದು ನಿನಗೆ ದರ್ಶನ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಕೊಟ್ಟಂತ ಮಾತನ್ನ ನೀನು ಉಳಿಸ್ಕೊಂಡಿದ್ಯಾ, ನಿನಗೆ ಕೊಟ್ಟಂತ ಮಾತನ್ನ ನಾವು ಉಳಿಸ್ಕೋಬೇಕಲ್ವಾ? ಆಗ್ಲೇ ನಮ್ಮಿಬ್ಬರ ಪ್ರೀತಿಗೆ, ನಮ್ಮಿಬ್ಬರ ದಾಂಪತ್ಯಕ್ಕೆ ಒಂದು ಬೆಲೆ ಸಿಗೋದು, ಒಂದು ಆ ದೇಹ ಸಿಗೋದು ಅನ್ನೋ ಒಂದು ಉದ್ದೇಶಕ್ಕಾಗಿ. ಹಾಗಾಗಿ ನಾಡಿನೆಲ್ಲೆಡೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹಲವಾರು ಸಾವಿರ ಕೋಟ್ಯಾಂತರ ಭಕ್ತಾದಿಗಳಿದ್ದಾರೆ. ಆ ಭಕ್ತಾದಿಗಳ ಮಧ್ಯೆ ನಾನು ನನ್ನ ಧರ್ಮಪತ್ನಿ ಕೂಡ ಒಬ್ರು ಇಬ್ರು ಕೂಡ ಭಕ್ತಾದಿಗಳಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಆ, ನಾನ್ ಕೇಳ್ಕೊಳ್ಳೋದಿಷ್ಟೇ ಕೊನೆಯದಾಗಿ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನು ಮತ್ತು ನನ್ನ ಧರ್ಮಪತ್ನಿ. ನಮ್ಮ ಪ್ರೀತಿಗೂ ಕೈ ಜೋಡಿಸಿದ್ದಾರೆ, ನಮ್ಮ ದಾಂಪತ್ಯಕ್ಕೂ ಕೈ ಜೋಡಿಸಿದ್ದಾರೆ, ನಮ್ಮ ವೃತ್ತಿ ಜೀವನಕ್ಕೂ ಕೂಡ ಕೈ ಜೋಡಿಸಿದ್ದಾರೆ. ಇನ್ನೇನ್ ಬೇಕಿದೆ? ಘಾಟಿ ಸುಬ್ರಹ್ಮಣ್ಯ ಸ್ವಾಮಿನ ನಂಬಿದವರು ಯಾವತ್ತೂ ಕೆಟ್ಟಿಲ್ಲ, ಕೆಡೋದು ಇಲ್ಲ. ಹಾಗಾಗಿ ಪ್ರತಿಯೊಬ್ರು ಕೂಡ ಸ್ವಾಮಿ ದರ್ಶನ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರಂತ ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಡ್ಬೇಕಾ, ಖಂಡಿತ ಸ್ವಾಮಿಯನ್ನ ಒಂದು ಬಾರಿ ನೆನೆಸಿ ಒಂದು ಕೋರಿಕೆ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಮಾಡ್ತಾರೆ, ಎಲ್ಲ ಒಳ್ಳೇದಾಗ್ತದೆ. ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಏಳು ಹೆಡೆಯ ಸರ್ಪದ ರೂಪ ಸುಬ್ರಹ್ಮಣ್ಯನೇ.